ಹಾಯ್ ಹಲೋ ನಮಸ್ಕಾರ ಎಲ್ರಿಗೂ, welcome to Deeps Kitchen. ಇವತ್ತು ಸ್ಯಾಟರ್ಡೆ, ಸೊ ಈವ್ನಿಂಗ್ ಸ್ನ್ಯಾಕ್ಸ್ಗೆ ಅಂತ ಆನಿಯನ್ ಸಮೋಸ ಮಾಡ್ತಾಯಿದ್ದೀನಿ. ಅದಕ್ಕಾಗಿ ಬೇಕಾಗಿರುವ ಪದಾರ್ಥಗಳು: ಮೈದಾ ಎರಡು ಕಪ್ ತೊಗೊಂಡಿದ್ದೀನಿ, ಸ್ವಲ್ಪ ಉಪ್ಪನ್ನು ಸೇರಿಸ್ಕೊಳ್ತಾ ಇದ್ದೀನಿ ರುಚಿಗೆ ತಕ್ಕಷ್ಟು, ಒಂದು ನಾಲ್ಕು ಸ್ಪೂನಷ್ಟು ಎಣ್ಣೆನ ಚೆನ್ನಾಗಿ ಕಾಯಿಸ್ಕೊಂಡು ಈ ಒಂದು ಮೈದಾ ಹಿಟ್ಟಿಗೆ ಸೇರಿಸಿ ನೋಡಿ ನೀಟಾಗಿ ಫಸ್ಟಲ್ಲಿ ಸ್ಪೂನಲ್ಲಿ ಕಲಿಸ್ಕೊಳ್ಳಿ, ಯಾಕೆಂದರೆ ಬಿಸಿ ಇರುತ್ತೆ. ನಂತರ ಸ್ವಲ್ಪ ಸ್ವಲ್ಪನೇ ನೀರನ್ನು ಹಾಕ್ಕೊಂಡು ಈ ಚಪಾತಿ ಹಿಟ್ಟಿನ ಒಂದು ಹದಕ್ಕೆ ಇದನ್ನು ನೀಟಾಗಿ ಹಿಟ್ಟನ್ನು ಪ್ರಿಪೇರ್ ಮಾಡ್ಕೊಳ್ಳೋಣ ಫ್ರೆಂಡ್ಸ್. ಸೊ ಈ ಒಂದು ಸಮೋಸ ಅನ್ನೋದು ಈವ್ನಿಂಗ್ ಸ್ನ್ಯಾಕ್ಸ್ ಟೈಮ್ಗೆ ಒಳ್ಳೆಯ ಒಂದು ರೆಸಿಪಿ ಅಂತಲೇ ಹೇಳ್ಬೋದು. ಕಾಫಿ ಜೊತೆ ಅಥವಾ ಟೀ ಜೊತೆ ತುಂಬಾ ಚೆನ್ನಾಗಿರುತ್ತೆ. ಸಮೋಸ ತಿಂದು ಕಾಫಿ ಅಥವಾ ಟೀ ಕುಡಿದ್ರೆ ಅದರ ಒಂದು ಟೇಸ್ಟೇ ಬೇರೆ ಸಖತ್ತಾಗಿರುತ್ತೆ. ಈ ಕ್ಲೈಮೇಟ್ಗಂತೂ ಸಮೋಸ ಅನ್ನೋದು ತುಂಬಾ ಚೆನ್ನಾಗಿರುತ್ತೆ. ಸಾಕಷ್ಟು ಜನ ಆನಿಯನ್ ಸಮೋಸನ ಇಷ್ಟಪಡ್ತಾರೆ. ನನಗೂ ಆನಿಯನ್ ಸಮೋಸ ತುಂಬ ಇಷ್ಟ. ಇದಕ್ಕಾಗಿ ನಾನು ಒಂದು ದೊಡ್ಡದ ದೊಡ್ಡ ಗಾತ್ರದ ಒಂದು ಮೂರು ಈರುಳ್ಳಿಯನ್ನು ನಾನಿಲ್ಲಿ ತೊಗೊಂಡಿದ್ದೀನಿ. ಖಾರಕ್ಕನುಗುಣವಾಗಿ ಮೆಣಸಿನ್ಕಾಯಿನ ತೊಗೊಂಡಿದ್ದೀನಿ, ಅದು ಸಣ್ಣಕ್ಕೆ ಹಚ್ಚಿಟ್ಕೋಬೇಕು. ಸ್ವಲ್ಪ ಜೀರಿಗೆನ ಇಲ್ಲಿ ನಾನಿಲ್ಲಿ ಸೇರಿಸ್ತಾ ಇದ್ದೀನಿ ಫ್ರೆಂಡ್ಸ್. ಸ್ವಲ್ಪ ಶುಂಠಿಯನ್ನು ಜಜ್ಜಿಬಿಟ್ಟು ಇದಿಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಈ ಒಂದು ಈರುಳ್ಳಿ ಅನ್ನೋದು ಹಸಿ ವಾಸನೆ ಹೋಗಬೇಕು, ನೀಟಾಗಿ ಫ್ರೈ ಆಗಬೇಕು ಮತ್ತು ಸ್ವಲ್ಪ ಗೋಲ್ಡನ್ ಕಲರು ಬರಬೇಕು. ಸೊ ಇದಕ್ಕೆ ಅಚ್ಕಾರದ ಪುಡಿ ಒಂದು ಸ್ಪೂನಷ್ಟು, ಸ್ವಲ್ಪ ಜೀರಿಗೆ ಪುಡಿ, ಸ್ವಲ್ಪ ಗರಂ ಮಸಾಲ ನೋಡಿ, ಸ್ವಲ್ಪ ಈ ಒಂದು ಕಾಳು ಮೆಣಸಿನ ಪುಡಿನೂ ಸಹ ಇಲ್ಲಿ ಸೇರಿಸ್ಕೊಳ್ತಾ ಇದ್ದೀವಿ, ಅಥವಾ ಧನಿಯಾ ಪುಡಿನೂ ಸಹ ನೀವಿಲ್ಲಿ ಸೇರಿಸ್ಕೋಬೋದು. ಅಚ್ಕಾರದ ಪುಡಿ, ಸ್ವಲ್ಪ ಮೆಣಸು ಪುಡಿ, ಸ್ವಲ್ಪ ಜೀರಿಗೆ, ಸ್ವಲ್ಪ ಈಗ ಉಪ್ಪನ್ನು ಸೇರಿಸ್ತಾ ಇದ್ದೀನಿ. ಸೊ ನೋಡಿ ನೀಟಾಗಿ ಇದನ್ನು ನೋಡಿ, ಫ್ಲೇವರ್ ಅನ್ನೋದು ಈಗ ತುಂಬ ಚೆನ್ನಾಗಿ ಆ ಒಂದು ಘಮ ಅನ್ನೋದು ಬರ್ತಾ ಇದೆ. ಇದೆಲ್ಲ ಅಷ್ಟೇ, ಈ ಒಂದು ಮಸಾಲೆಗಳು ನೀಟಾಗಿ ಫ್ರೈ ಮಾಡ್ಕೋಬೇಕು. ನೋಡಿ ಫೈನಲಿ ಒಂದು ಸ್ಟಫ್ ಅನ್ನೋದು ರೆಡಿ ಆಯಿತು. ಅದೆಲ್ಲ ಹಸಿ ವಾಸನೆ ಹೋಗೋ ಹೋಗೋವರೆಗೂ ಹುರ್ಕೊಂಡು ಅದನ್ನು ತೆಗೆದು ಕೆಳಗಡೆ ಇಟ್ಕೋಬೇಕು. ನಂತರ ಅದಕ್ಕೆ ಸ್ವಲ್ಪ ನಾನು ಒಂದು ಎರಡು ಇಡಿಯಷ್ಟು ಈ ಒಂದು ಗಟ್ಟಿ ಅವಲಕ್ಕಿ, ನಾವು ಟಿಫನ್ಗೆಲ್ಲ ಅವಲಕ್ಕಿ ಬಳಸ್ತೀವಲ್ವ, ಅದನ್ನು ನೋಡಿ ಸ್ಮ್ಯಾಶ್ ಮಾಡಿ ಈ ಥರ ಕ್ರಷ್ ಮಾಡಿಬಿಟ್ಟು ಕೈಯಲ್ಲೇ ಇದಕ್ಕೆ ಈ ಒಂದು ಸ್ಟಫ್ಗೆ ನಾವಿಲ್ಲಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀವಿ ಫ್ರೆಂಡ್ಸ್. ನೋಡಿ ಇದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ನಾವಿಲ್ಲಿ ಸೇರಿಸ್ಕೊಳ್ತಾ ಇದ್ದೀವಿ. ಸೊ ನೋಡಿ ಈಗ ನೀಟಾಗಿ ಇವುಗಳನ್ನೆಲ್ಲನೂ ಅಷ್ಟೇ ಸೇರಿಸ್ಕೋಬೇಕು. ನೋಡಿ ತುಂಬಾ ಚೆನ್ನಾಗಿ ಬರುತ್ತೆ. ಸೊ ಈಗ ಒಂದು ಕಪ್ಪಲ್ಲಿ ಒಂದು ಎರಡು ಸ್ಪೂನಷ್ಟು ಮೈದಾ ಹಿಟ್ಟನ್ನು ತಗೊಂಡು ನೀರನ್ನು ಹಾಕಿ ಗಟ್ಟಿಯಾಗಿ ಗಂಟುಗಳಿಲ್ಲದೆ ಇರೋ ಥರ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಇದನ್ನು ನೀಟಾಗಿ ನೋಡಿ ಕಲಸಿಟ್ಕೋಬೇಕು ನೀಟಾಗಿ, ಇದು ಪೇಸ್ಟ್ ಥರ ಮಾಡ್ಕೋಬೇಕು.
ಒಂಚೂರು ಅಷ್ಟೇ ಉಂಡೆಗಳನ್ನೋದು ಇರಬಾರ್ದು. ಸ್ವಲ್ಪ ಸ್ವಲ್ಪ ಒಂದು ನೀರನ್ನು ಆ್ಯಡ್ ಮಾಡಿಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ನೋಡಿ, ಈ ಥರ ಗ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ನೋಡಿ, ಫೈನಲಿ ಈ ಒಂದು ಅದಕ್ಕೆ ನಾವಿಲ್ಲಿ ಈ ಒಂದು ಮೈದಾ ಹಿಟ್ಟಿನ ಪೇಸ್ಟನ್ನು ನೋಡಿ ರೆಡಿ ಮಾಡ್ಕೊಂಡಿದ್ವಿ. ನೋಡಿ, ಒಂಚೂರು ಉಂಡೆಗಳನ್ನೋದು ಇಲ್ಲ. ಈಗ ಪೇಸ್ಟ್ ಅನ್ನೋದು ರೆಡಿಯಾಗಿದೆ, ನೋಡ್ಬೋದು ನೀವೇ. ಈ ಥರ ಒಂದು ಪೇಸ್ಟ್ ಇರಬೇಕು, ಜಾಸ್ತಿ ನೀರಾಗಿ ಇರಬಾರ್ದು. ಈಗಾಗಲೇ ನಾವು ಒಂದು ಹತ್ತು ನಿಮಿಷ ಅಥವಾ ಕಾಲು ಗಂಟೆನ ಏನೋ ಈ ಒಂದು ಮೈದಾ ಹಿಟ್ಟನ್ನ ಇಟ್ಟಿದ್ವಲ್ವ ಇಸ್ಬಿಟ್ಟು. ಸೊ ಈಗ ಸಣ್ಣ ಸಣ್ಣ ಉಂಡೆಗಳನ್ನಾಗಿ ಮಾಡ್ಕೋಬೇಕು ಫ್ರೆಂಡ್ಸ್. ಒಂದು ನಾಲ್ಕೈದು ಉಂಡೆನ ಸಣ್ಣ ಸಣ್ಣದಾಗಿ ಮಾಡ್ಕೊಳ್ಳಿ. ಈ ನಾಲ್ಕೈದು ಉಂಡೆಗಳನ್ನ ನಾವೀಗ ನೀಟಾಗಿ ಲಟ್ಟಿಸ್ಕೋಬೇಕಾಗುತ್ತೆ. ನೋಡಿ, ನಾವೀಗ ಚಪಾತಿ ಹಿಟ್ಟಷ್ಟು ಲಟ್ಟಣಿಗೆಯಲ್ಲಿ ಲಟ್ಟಿಸ್ಕೋಬ ಅಷ್ಟು ಬೇಡ, ಎಷ್ಟು ತೆಳುವಾಗುತ್ತೋ ಅಷ್ಟು ತೆಳುವಾಗಿ ನಾವು ಈ ಒಂದು ಚಪಾತಿಗಳನ್ನ ಲಟ್ಟಿಸ್ಕೋಬ ಲಟ್ಟಿಸ್ಕೋಬೇಕಾಗುತ್ತೆ. ಎಷ್ಟು ಸಾಧ್ಯನೋ ಅಷ್ಟು ತೆಳುವಾಗಿ ಈ ಒಂದು ಈಗ ನಾವು ಸಮೋಸ ಶೀಟ್ಸನ್ನು ನಾವಿಲ್ಲಿ ರೆಡಿ ಮಾಡ್ತಾ ಇದ್ದೀವಿ ಫ್ರೆಂಡ್ಸ್. ನೋಡಿ, ತೆಳುವಾಗಿದೆ ನೋಡಿ, ನಮ್ಮ ಬೆರಳುಗಳೆಲ್ಲ ಕಾಣಿಸ್ತಾ ಇದೆ. ಸೊ ಅಷ್ಟು ತೆಳುವಾಗಿ ಈ ಒಂದು ಚಪಾತಿಗಳನ್ನ ನಾವು ಉಜ್ಕೋಬೇಕಾಗುತ್ತೆ. ನೋಡಿ, ಈಗ ನಾನು ನಾಲ್ಕರಿಂದ ಐದು ಈ ಥರ ಒಂದು ಚಪಾತಿಗಳನ್ನ ಪ್ರಿಪೇರ್ ಮಾಡ್ತಾಯಿದ್ದೀನಿ. ಇದು ಇದನ್ನೇ ಸಮೋಸ ಶೀಟ್ಸ್ ಅಂತ ನಾವು ಕರಿತೀವಿ. ಸೊ ಈಗ ನೋಡಿ, ನಾಲ್ಕೈದು ಚಪಾತಿಗಳನ್ನ ಲಟ್ಸಿ ಒಂದು ಸೈಡ್ಗೆ ನಾವು ಇಟ್ಕೊಂಡ್ಬಿಡಬೇಕು. ನಂತರ ಈ ಒಂದು ಚಪಾತಿಗಳನ್ನ ಎಲ್ಲನೂ ಅಷ್ಟೇ ಒಂದು ನಾಲ್ಕೈದು ಲಟ್ಸಿರ್ತೀವಲ್ಲ, ಅದನ್ನು ನೀಟಾಗಿ ನೋಡಿ, ಎಷ್ಟು ತೆಳುವಾಗಾರೆ ಅಷ್ಟು ತೆಳುವಾಗಿ ಉಟ್ಕೊಳ್ಳಿ ಉಜ್ಕೊಳ್ಳಿ ಫ್ರೆಂಡ್ಸ್. ತುಂಬಾ ಚೆನ್ನಾಗಿ ಬರುತ್ತೆ ಈ ಒಂದು ಸಮೋಸ ಅನ್ನೋದು. ನೋಡಿ, ತುಂಬ ಚೆನ್ನಾಗಿ ಬರುತ್ತೆ. ಈ ಥರ ನಾವು ಒಂದು ನಾಲ್ಕೈದು ಲಟ್ಟಿಸ್ಕೊಂಡು ಇಟ್ಕೊಂಡ್ಬಿಡ್ಬೇಕು ಸೈಡಲ್ಲಿ. ನಿಧಾನಕ್ಕೇ ಈ ಲಟ್ಟಿಸ್ಕೊಂಡು ಇಟ್ಕೊಳ್ಳಿ. ಈಗ ನೋಡಿ, ಒಂದು ನಾಲ್ಕೈದು ಈ ಚಪಾತಿಗಳನ್ನ ಉಜ್ಕೊಂಡಿದ್ದೀವಲ್ವ. ಈಗ ನೋಡಿ, ಒಂದು ಚಪಾತಿನ ಹಾಕ್ಕೊಂಡು ಅದ್ರ ಮೇಲೆ ಸ್ವಲ್ಪ ಎಣ್ಣೆನ ಎಣ್ಣೆನ ಫುಲ್ಲು ಸ್ಪ್ರೆಡ್ ಮಾಡಿ ಅದ್ರ ಮೇಲೆ ಸ್ವಲ್ಪ ಮೈದಾ ಹಿಟ್ಟನ್ನು ಸ್ಪ್ರೆಡ್ ಮಾಡಬೇಕು. ನೋಡಿ, ಆದಷ್ಟು ಮೈದಾ ಹಿಟ್ಟು ಜಾಸ್ತಿನೇ ಹಾಕ್ಕೊಳ್ಳಿ. ಎಣ್ಣೆನೂ ಅಷ್ಟೇ ನೀಟಾಗಿ ಪ್ರೆಸ್ ಮಾಡಬೇಕು. ಈಗ ಒಂದರ ಮೇಲೆ ಒಂದು ಈ ಲಟ್ಸಿದೀವಲ್ಲ ಈ ಚಪಾತಿಗಳನ್ನೆಲ್ಲ ಹಾಕ್ಕೋಬೇಕು. ಒಂದು ಒಂದೊಂದ್ರ ಮೇಲೇನೂ ಅಷ್ಟೇ ಎಣ್ಣೆನ ಸ್ಪ್ರೆಡ್ ಮಾಡಿ ನಂತರ ಈ ಒಂದು ಮೈದಾ ಹಿಟ್ಟನ್ನು ಸ್ಪ್ರೆಡ್ ಮಾಡಬೇಕಾಗುತ್ತೆ ಫ್ರೆಂಡ್ಸ್. ನೋಡಿ, ಈ ಥರ ಸ್ಪ್ರೆಡ್ ಮಾಡ್ಕೋಬೇಕು ನೀಟಾಗಿ. ನಿಧಾನಕ್ಕೆ ಒಂದೊಂದೇ ಚಪಾತಿಗಳನ್ನ ಹಾಕ್ಕೋಬೇಕಾಗುತ್ತೆ. ನಿಮ್ಗೆ ತೋರಿಸ್ತಾ ಇದ್ದೀನಿ ಕ್ಲಿಯರಾಗಿ. ಸೊ ಇಲ್ಲಿ ನೋಡಿ, ಒಂದ್ರ ಮೇಲೆ ಒಂದು ನೀಟಾಗಿ ಹಾಕ್ಕೋಬೇಕು. ಒಂದಾದಮೇಲೆ ಒಂದು ಮತ್ತೆ ಎಣ್ಣೆ ಹಾಕಬೇಕು, ಮತ್ತೆ ಮೈದಾ ಹಿಟ್ಟನ್ನು ಅದ್ರ ಮೇಲೆಲ್ಲ ಸ್ಪ್ರೆಡ್ ಮಾಡ್ಕೋಬೇಕು ನೀಟಾಗಿ. ಆಗ ಅದು ಒಂದಕ್ಕೊಂದು ಅಂಟ್ಕೊಳ್ದೇ ಇರುತ್ತೆ. ಆಗ ನಾವು ಈ ಚಪಾತಿನ ಸುಟ್ಟ ಮೇಲೂ ಅಷ್ಟೇ, ಅಂದರೆ ಚಪಾತಿನ ಈಗ ನಾ ನಾಲ್ಕೈದು ಚಪಾತಿಗಳನ್ನ ಒಂದ್ರ ಮೇಲೆ ಒಂದು ಹಾಕಿದ್ದೀವಲ್ವ, ಈಗ ಲಾಸ್ಟಲ್ಲಿ ಕೊನೆಯದಾಗಿ ನೀಟಾಗಿ ನಿಧಾನಕ್ಕೆ ಈ ಥರ ಸ್ಪ್ರೆಡ್ ಮಾಡಿಕೊಂಡು ಲಟ್ಟಣಿಗೆಯಲ್ಲಿ ಲಟ್ಸ್ಕೋಬೇಕಾಗುತ್ತೆ. ಜಾಸ್ತಿ ಪ್ರೆಸ್ ಮಾಡಬಾರ್ದು ಫ್ರೆಂಡ್ಸ್, ನಿಧಾನಕ್ಕೆ ಈ ಒಂದು ಚಪಾತಿಗಳನ್ನ ಸ್ಪ್ರೆಡ್ ಮಾಡ್ಕೋಬೇಕು, ಅಂದರೆ ಲಟ್ಟಿಸ್ಕೋಬೇಕಾಗುತ್ತೆ. ನೋಡಿ, ಈಗ ಫೈನಲಿ ಒಂದು ನಾಲ್ಕೈದು ಚಪಾತಿಗಳು ಒಂದು ಚಪಾತಿ ಥರ ಮಾಡ್ಕೊಂಡ್ವಲ್ಲ. ಈಗ ಹೆಂಚನ್ನೋದು ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೋಬೇಕು. ಜಾಸ್ತಿ ಏನು ಈ ಚಪಾತಿಗಳನ್ನ ಬೇಯಿಸ್ಕೋಬಾರ್ದು. ಒಂದು low to medium flame adjust ಮಾಡ್ಕೋಬೇಕು ಫ್ರೆಂಡ್ಸ್. ನೋಡಿ ನೋಡಿ ಈ ಥರ ಬಬಲ್ಸ್ ಅನ್ನೋದು ಬರ್ತಾ ಇದೆ. ನೋಡಿ, ನೀವೇ ನೋಡ್ಬೋದು. ನೋಡಿ, ಈ ಬಬಲ್ಸ್ ಅನ್ನೋದು ಬರ್ತಾ ಇದೆ ನೋಡಿ. ಅಲ್ಲಿಗೂ ನಂದು ಚ ನೋಡಿ ಇಲ್ಲಿ ಚಪಾತಿನೂ ಜಾಸ್ತಿ ರೋಸ್ಟ್ ಆಯಿತು. ಬಟ್ ಇನ್ನೂ ಕಡಿಮೆ ಫ್ಲೇಮಲ್ಲೇ ಇಟ್ಕೊಂಡು ನೀವು ಸ್ವಲ್ಪ ಸ್ವಲ್ಪ ಬಿಸಿ ಆದರೆ ಸಾಕು. ಇದನ್ನು ಒಂದೊಂದೇ ಇವಾಗ ತೆಗೆದ್ರೆ ಸಾಕು, ಅದು ಲೇಯರ್ಸ್ ಲೇಯರ್ಸ್ ನೋಡಿ ಹಂಗಂಗೆ ಬಂದ್ಬಿಡುತ್ತೆ. ಸೊ ಆ ಥರ ನಾವು ಈ ಒಂದು ಸಮೋಸ ಶೀಟ್ಸ್ ಅನ್ನೋದು ನಾವು ರೆಡಿ ಮಾಡ್ಕೋಬೇಕು. ನೋಡಿ, ಈಗ ನೋಡಿ ಈ ಥರ ಒಂದು ಸ್ವಲ್ಪ ಹೊತ್ತಿಗೆಲ್ಲ ಒಂದು ಐದು ನಿಮಿಷಕ್ಕೆಲ್ಲ me low to medium flame adjust ಮಾಡಿ ನೋಡಿ ಈಗ ತೆಗ್ದಿದ್ದೀನಿ. ನೋಡಿ, ಆ ಚಪ ಚಪಾತಿ ಶೀಟ್ಸ್ ಅನ್ನೋದು ನೋಡಿ ಒಂದೊಂದೇ ಯಾವ ರೀತಿ ನೋಡಿ ಬಂದ್ಬಿಡ್ತಾ ಇದೆ. ಆ ಥರ ಎಲ್ಲ ಶೀಟ್ಸೂ ತೆಗೆದು ಇಟ್ಕೋಬೇಕು ಫ್ರೆಂಡ್ಸ್. ಈ ಥರ ಶೀಟ್ಸ್ ನೋಡಿ ಒಂದೊಂದೇ ನಿಧಾನಕ್ಕೇ ತೆಗಿಬೇಕು. ನೋಡಿ, ಎಷ್ಟು ತೆಳುವಾಗಿ ಉಚ್ಚಿದ್ರೆ ಅಷ್ಟು ತೆಳುವಾಗಿ ಚೆನ್ನಾಗಿ ಬಂದಿದೆ. ಈ ವಿಡಿಯೋ ಅನ್ನೋದು ಲೆಂತಿ ವಿಡಿಯೋನೇ, ಯಾಕೆಂದರೆ ಪ್ರೋಸೆಸ್ಸು ಹಾಗೆ ಇದೆ. ಸೊ ಹಾಗಾಗಿ ನೋಡಿ ಲಾಸ್ಟದು ಈ ಒಂದು ಚಪಾತಿ. ಈಗ ನಾವೇನು ಮಾಡಬೇಕು ಅಂದರೆ ಮತ್ತೆ ಈ ಒಂದು ಶೀಟ್ಸ್ನ, ಈ ಸಮೋಸ ಶೀಟ್ಸ್ನ ಈಗ ರೆಡಿ ಮಾಡಬೇಕು. ಈ ಬೆಂದಿರ್ತಕ್ಕಂಥ ಈ ಚಪಾತಿಗಳನ್ನೆಲ್ಲ ಒಂದ್ರ ಮೇಲೆ ಒಂದಿಟ್ಟು ನೀಟಾಗಿ ಒಂದು ನಾನು ನಾಲ್ಕೈದು ಚಪಾತಿನ ಮಾಡಿದ್ದೀನಲ್ವ. ಈಗ ಫೈನಲ್ ಆಗಿ ನಾವು ಸಮೋಸ ಶೀಟ್ಸನ್ನು ನಾವು ರೆಡಿ ಮಾಡ್ಕೊಳ್ತಾ ಇದ್ದೀವಿ. ಈ ನಾಲ್ಕೈದನ್ನು ನೀಟಾಗಿ ಒಂದು ಸ್ಕೇಲ್ ಸಹಾಯ ಇರ್ಬೋದು, ಅಥವಾ ಯಾವುದಾದ್ರೂ ಒಂದು ಏನು ಈಗ ಮನೆಯಲ್ಲಿ ಇರುತ್ತಲ್ವ ಸ್ಕೇಲ್ಸು ಯಾವುದಾದ್ರೂ ಇಲ್ಲ ಯಾವುದಾದ್ರೂ ನಿಮಗೆ ಇರ್ತಕ್ಕಂತಹ ಒಂದು ವೆಪನ್ಸ್ನ ಯೂಸ್ ಮಾಡ್ಕೊಂಡು ಚಾಕುವಲ್ಲಿ ನೀಟಾಗಿ ಒಂದೇ ಥರ ಇರ್ತಕ್ಕಂತಹ ಶೇಪ್ನಲ್ಲಿ ಕಟ್ ಮಾಡ್ಕೋಬೇಕು. ನೋಡಿ ಈ ಥರ ಬಾಕ್ಸ್ ಟೈಪಲ್ಲಿ ನೀಟಾಗಿ ಈ ಒಂದು ನೋಡಿ, ಇವು ಅಷ್ಟೇ ವೇಸ್ಟ್ ಮಾಡೋಂಗಿಲ್ಲ. ಇವುಗಳನ್ನೂ ಅಷ್ಟೇ ಈ ಒಂದು ಎಡ್ಜಸ್ಟ್ನ ಕಟ್ ಮಾಡಿ ಇಟ್ಕೊಳ್ಳಿ. ಎಣ್ಣೆಯಲ್ಲಿ ಕರೆದ್ಬಿಟ್ಟು ಇದನ್ನು ಸಹ ಪುಡಿ ಮಾಡಿ ನಾವು ಈ ಸಮೋಸ ಮಾಡ್ತಾಯಿದ್ದೀವಲ್ಲ, ಆಗಲೇ ಸ್ಟಫ್ ರೆಡಿ ಮಾಡಿದ್ದೀವಲ್ಲ ಫ್ರೆಂಡ್ಸ್, ಅದರಲ್ಲಿ ಮಿಕ್ಸ್ ಮಾಡಿಬಿಟ್ಟು ಹಾಕಿದ್ರು ಅಷ್ಟೇ ಸೂಪರಾಗಿರುತ್ತೆ. ಇಲ್ಲಾಂದರೆ ಮಕ್ಕಳಿಗೆ ಅದೇ ರೀತಿ ಕೊಟ್ಬಿಟ್ರೆ, ಫ್ರೈ ಮಾಡಿ ಕೊಟ್ಟರೆ ಅವ್ರು ಅದನ್ನು ತಿಂತಾರೆ. ನೋಡಿ ಈಗ ಈ ಶೀಟ್ಸ್ ನೋಡಿ ಈ ಥರ ನೀಟಾಗಿ ನೋಡಿ ಈ ಥರ ದಪ್ಪ ಇರಬೇಕು. ಮತ್ತು ಇಷ್ಟು ಥರ ಒಂದು ಐದು ನಾಲ್ಕರಿಂದ ಐದು ಇಂಚಷ್ಟು ಈ ಒಂದು ದೊಡ್ಡ ದೊಡ್ಡದಾಗೆ ಮಾಡ್ಕೊಳ್ಳಿ.
ನೋಡಿ, ಈ ಥರ ನೀಟಾಗಿ ಚಾಕುವಿನ ಸಹಾಯದಿಂದ ಕಟ್ ಮಾಡ್ಕೋಬೇಕಾಗುತ್ತೆ. ನೋಡಿ, ಅದು ಬಿಟ್ಬಿಡಿ, ಅದು ಆ ಕಡೆ ಬಿಟ್ಬಿಟ್ಟು ಈಗ ಈ ಒಂದು ಅದನ್ನೆಲ್ಲ ಸಣ್ಣ ಸಣ್ಣದಾಗಿ ಪೀಸುಗಳನ್ನ ಕಟ್ ಮಾಡಿ ಸುಟ್ಕೋಬೋದು. ನೋಡಿ, ಇದು ಸಮೋಸ ಶೀಟ್ಸ್ ಅಂತೀವಿ ಇದನ್ನು. ನೋಡಿ, ಫೈನಲಿ ನಮ್ಮ ಸಮೋಸ ಶೀಟ್ಸ್ ಅನ್ನೋದು ರೆಡಿಯಾಗಿದೆ. ಈ ಒಂದು ಶೀಟ್ಸ್ನ ಅಷ್ಟೇ ನಾವು ಫ್ರಿಡ್ಜಲ್ಲಿ ಇಟ್ಕೊಂಡು ಒಂದು ಇಪ್ಪತ್ತು ದಿನವರೆಗೂ ಸಹ ನಾವು ಅವಾಗವಾಗ ಯಾವಾಗ ಬೇಕೋ ಮಾಡಿಕೊಂಡು ತಿನ್ಬೋದು. ನೋಡಿ, ಈ ಶೀಟ್ಸ್ ಅನ್ನೋದು ರೆಡಿಯಾಗಿದೆ ಈಗ ಫೈನಲಿ. ಈಗ ನಾವು ಇದನ್ನು ಈ ಸಮೋಸ ಶೀಟ್ಸ್ ಯಾವ ಥರ ಮಡಚೋದು ಅಂತ ತೋರಿಸ್ತಾ ಇದ್ದೀನಿ ನೋಡಿ. ಒಂದು ಕಡೆ ಈ ಥರ ಕೋನ್ ಟೈಪ್ ಮಡಚ್ಕೊಂಡು ಇಲ್ಲಿ ಈ ಮೈದಾ ಹಿಟ್ಟನ್ನ ಪೇಸ್ಟನ್ನು ಪ್ರೆಸ್ ಮಾಡ್ಕೋಬೇಕು. ಹಾಕಿ ನೀಟಾಗಿ ಪ್ರೆಸ್ ಮಾಡಿ ನಂತರ ಆ ಎಡ್ಜಿಂದ ಮತ್ತೊಂದು ಎಡ್ಜ್ಗೆ ಇದು ಮಾಡಿ ನೋಡಿ, ಈ ಥರ ಕೋನ್ ಶೇಪಲ್ಲಿ ಬರಬೇಕು. ಟ್ರಯಾಂಗಲ್ ಶೇಪ್ ಅಥವಾ ಕೋನ್ ಶೇಪ್ ಅಂತ ನಾವು ಏನು ಕರಿತೀವಿ ಆ ಥರ ಒಂದು ಶೇಪ್ನ ಯೂಸ್ ಮಾಡಿಕೊಂಡು ನಾವು ನಿಧಾನಕ್ಕೆ ನೋಡಿ ಈ ಥರ ನೋಡಿ ಅಲ್ಲಿ ಪೇಸ್ಟ್ನ ಹಚ್ಕೋಬೇಕು. ನಂತರ ನೆಕ್ಸ್ಟು ಇನ್ನೊಂದು ಎಡ್ಜಸ್ಟ್ನ ಅದನ್ನು ಫೋಲ್ಡ್ ಮಾಡಿ ಕೋನ್ ಶೇಪ್ಗೆ ಅದು ಬರಬೇಕು. ಸೊ ನಾವು ಇದರಲ್ಲಿ ಸ್ಟಫ್ನ ಏನು ಫಿಲ್ ಮಾಡಬೇಕು ಫ್ರೆಂಡ್ಸ್. ಈಗಾಗಲೇ ನಾವು ಆನಿಯನ್ ಸ್ಟಫ್ನ ರೆಡಿ ಮಾಡ್ಕೊಂಡಿದ್ದೀವಲ್ವ, ಆ ಮಸಾಲೆಗಳನ್ನೆಲ್ಲ ಹಾಕ್ಕೊಂಡು ನೋಡಿ ನೀಟಾಗಿ ಈ ಒಂದು ಪೇಸ್ಟಿಂದ ಇದನ್ನು ಏನು ಕವರ್ ಮಾಡಬೇಕಾಗುತ್ತೆ ಫ್ರೆಂಡ್ಸ್. ಈ ಟ್ರಯಾಂಗಲ್ ಶೇಪಲ್ಲಿ ನಾವು ಏನು ಈಸಿಯಾಗಿ ಇದನ್ನು ನೋಡಿ ಈ ಥರ ಕವರ್ ಮಾಡಬೇಕಾಗುತ್ತೆ. ನೋಡಿ ನೋಡಿ ಈಗ ನಾನೆಲ್ಲ ಸಮೋಸಗಳನ್ನ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ, ನೀವೇ ನೋಡ್ಬೋದು. ಆನಿಯನ್ ಸಮೋಸನೂ ಮಾಡ್ಬೋದು ಮತ್ತು ವೆಜಿಟೇಬಲ್ ಸಮೋಸನೂ ಮಾಡ್ಬೋದು. ಬಟ್ ನನಗೆ ಆನಿಯನ್ ಸಮೋಸ ಅಂದರೆ ತುಂಬಾ ಇಷ್ಟ ಫ್ರೆಂಡ್ಸ್. ನಿಮಗೆ ಯಾವ ಸಮೋಸ ಇಷ್ಟ ಅನ್ನೋದನ್ನು ಕಾಮೆಂಟ್ ಬಾಕ್ಸಲ್ಲಿ ಕಾಮೆಂಟ್ ಮಾಡಿ ಫ್ರೆಂಡ್ಸ್. ನಿಮ್ಮ ಒಂದು ಕಾಮೆಂಟ್ಸ್ ಅನ್ನೋದು ತುಂಬಾ ಇಂಪಾರ್ಟೆಂಟು, ಸಪೋರ್ಟ್ ಮಾಡಿ. ನೋಡಿ, ಇನ್ನೊಂದು ಸರಿ ತೋರಿಸ್ತಾ ಇದ್ದೀನಿ ಯಾವ ಥರ ಅದನ್ನು ಸಮೋಸ ಶೇಪಿಗೆ ತರಬೇಕು ಅಂತ, ಟ್ರಯಾಂಗಲ್ ಶೇಪಲ್ಲಿ. ನೋಡಿ, ಒಂದು ಕಡೆ ಎಡ್ಜಸ್ಟ್ನ ಇಟ್ಕೊಂಡು ಏನೋ ಟ್ರಯಾಂಗಲ್ ಶೇಪಲ್ಲಿ ಮಡಚ್ಕೊಂಡು ನೋಡಿ ಕೋನ್ ಶೇಪಲ್ಲಿ ಇದನ್ನು ತಗೊಂಡು ನಂತರ ಈ ಸೆಂಟ್ರಲ್ಲಿ ಈ ಒಂದು ಸ್ಟಫಿಂಗ್ ಅನ್ನೋದನ್ನು ನಾವಿಲ್ಲಿ ರೆಡಿ ಮಾಡ್ಕೋಬೇಕಾಗುತ್ತೆ. ನೋಡಿ, ಸ್ಟಫಿಂಗ್ನ ರೆಡಿ ಮಾಡಿಕೊಂಡು ಆ ಸ್ಟಫ್ನ ಅದರಲ್ಲಿ ಹಾಕಿ ಫೈನಲಿ ನಾವು ನೋಡಿ ಈ ಎಡ್ಜಸ್ಟ್ನೆಲ್ಲ ನೀಟಾಗಿ ಈ ಮೈದಾ ಹಿಟ್ಟು ಪೇಸ್ಟ್ ಮಾಡ್ಕೊಂಡಿದ್ದೀವಲ್ವ, ಅದನ್ನ ಸಹಾಯದಿಂದ ನೀಟಾಗಿ ಒಂಚೂರು ಗ್ಯಾಪ್ ಇಲ್ಲದೆ ಥರ ಇದನ್ನೆಲ್ಲ ಮಡಚಿಬಿಟ್ಟು ನೋಡಿ ಎಣ್ಣೆನ ನಾವು ಮೀಡಿಯಮ್ ಫ್ಲೇಮಲ್ಲಿ ಕಾಯೋದಕ್ಕೆ ಈಗಾಗಲೇ ಇಟ್ಟಿದ್ದೀನಿ. ಸೊ ಈಗ ಈಗ ಈ ಒಂದು ಸಮೋಸಗಳನ್ನ ಒಂದೊಂದೇ ಹಾಕ್ಕೊಂಡು ರೋಸ್ಟ್ ಮಾಡ್ಕೋಬೇಕು, ಅಂದರೆ ಫ್ರೈ ಮಾಡ್ಕೋಬೇಕು ಫ್ರೆಂಡ್ಸ್. ಆ ಬಾಣಲಿ ಎಷ್ಟು ಇಡ್ಸುತ್ತೋ ಅಷ್ಟು ಒಂದು ಸಮೋಸಗಳನ್ನ ಅದರಲ್ಲಿ ಹಾಕ್ಕೊಳ್ಳಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ.
ಹೊರಗಡೆ ಯಾವ ಯಾವ್ಯಾವ ಆಯಿಲ್ ಹಾಕಿ ಈ ಸಮೋಸಗಳನ್ನ ಮಾಡಿರ್ತಾರೆ ಫ್ರೆಂಡ್ಸ್. ಸೊ ಅದ್ರ ಬದಲು ನಾವು ಮನೆಯಲ್ಲೇ ಹೈಜೆನಿಕ್ಕಾಗಿ ತುಂಬ ಶುಚಿಯಾಗಿ ರುಚಿಯಾಗಿ ಮನೆಯಲ್ಲೇ ಮಾಡ್ಕೊಂಡು ತಿನ್ಬೋದು. ನೋಡಿ, ಫೈನಲಿ ನಮ್ಮ ಒಂದು ಆನಿಯನ್ ಸಮೋಸ ರೆಡಿಯಾಗಿದೆ. ಸಖತ್ crispy and very tasty and delicious, ತುಂಬಾ ಚೆನ್ನಾಗಿದೆ ಫ್ರೆಂಡ್ಸ್. ನೋಡಿ, ಇನ್ನೂ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆದಷ್ಟು ಕಾಮೆಂಟ್ನ ಮಾಡಿ, ಹೆಚ್ಚು ಹೆಚ್ಚು ಶೇರ್ ಮಾಡಿ ನನ್ನ ಒಂದು ವೀಡಿಯೋಸ್ನ. ಆದಷ್ಟು ನನ್ನ ವೀಡಿಯೋಸ್ ಮಾಡ್ತಾನೆ ಇರ್ತೀನಿ friends. Thanks for watching. Bye.